Hi, hi, hello, good morning. Welcome back to my channel Sukshavlogs. Welcome back to one more vlog, friends. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ನಮ್ಮ ಗೃಹಪ್ರವೇಶ ಆದಮೇಲೆ 48 ದಿನ ಆಗಿ ಅದಾದಮೇಲೆ ನೆಕ್ಸ್ಟ್ ಪೂಜೆದಿದ್ದು. ಅಂದರೆ ಗೃಹಪ್ರವೇಶ ಆದಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿರ್ತೀವಲ್ವ ಗೃಹಪ್ರವೇಶ ಟೈಮಲ್ಲಿ. ಸೊ 48 ದಿನ ನಾನ್ ವೆಜ್ ಏನು ತಿನ್ನಬಾರ್ದು ಇರೋದ್ರಿಂದ ತಿನ್ನಬಾರ್ದಲ್ವ. ಸೊ ಹಾಗಾಗಿ ನಾನು 48 ದಿನ ಆದಮೇಲೆ ಒಂದು ಪೂಜೆ ಮಾಡಿಬಿಟ್ಟು, ಅಂದರೆ ಮನೆಯಲ್ಲಿ ಮನೆ ದೇವ್ರಿಗೆಲ್ಲ ಹೋಗಿ ಅದು ವಿಡಿಯೋ ನೀವು ನೋಡಿರ್ತೀರ. ಅದು ಪೂಜೆ ಎಲ್ಲ ಆದಮೇಲೆ ಇನ್ನು ಮುನೇಶ್ವರನ ಕೂಡ ಮಾಡಿದ್ವಿ. ಇದು ಸಂಡೇ ಆಗಿತ್ತು, ಸಂಡೇ ಮುನೇಶ್ವರನ ಮಾಡಿದ್ವಿ. ಸೊ ಆ ಮುನೇಶ್ವರಂದು ಒಂದು ಸಿಂಪಲ್ಲಾಗಿ ಒಂದು ವ್ಲಾಗ್, ಚಿಕ್ಕದಾಗಿ ಒಂದು ವ್ಲಾಗ್ ಶೂಟ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಿಂದ ತುಂಬ ಹತ್ತಿರದಲ್ಲಿ, ನಮ್ಮ ಮನೆ ಪಕ್ಕದಲ್ಲೇ ಒಂದು, ಅಂದರೆ ಮುಂಚೆ ನಾವು ಬೇರೆ ಕಡೆ ಪೂಜೆ ಮಾಡ್ತಾ ಇದ್ದಿದ್ದು ಮುನೇಶ್ವರನ. ಆಮೇಲೆ ನಮ್ಮ ಮಾವ ಅವರು, ಅಪ್ಪ ಅವರೆಲ್ಲ ಇಲ್ಲಿ ಪೂಜೆ ಮಾಡ್ತಾಯಿದ್ರಂತೆ ಮುನೇಶ್ವರನ ಮಾಡಬೇಕಾದ್ರೆ. ಸೊ ಹಂಗಾಗ್ಬಿಟ್ಟು ನಾವು ಆಮೇಲೆ ಒಂದು ಆಲ್ಮೋಸ್ಟ್ ಒಂದು 4-5 ಇಯರ್ಸಿಂದ ನಾವು ಇಲ್ಲೇ ಮಾಡ್ತಾ ಇರೋದು. ಇದೇ ಥರ ಸಿಂಪಲ್ಲಾಗಿ ನಾವು ಮುಂಚೆ ದಿನನೇ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೊಳ್ತೀವಿ. ನಾನು ಇದನ್ನು ನಿಮಗೆ ನೆನ್ನೆ ವ್ಲಾಗಲ್ಲಿ ತೋರಿಸಿದ್ದೆ, ಲಾಸ್ಟ್ ವ್ಲಾಗಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದು, ಚಪ್ರ ಹಾಕಿದ್ದು ಇದೆಲ್ಲ ನಾನು. ಸೊ ಅದೆಲ್ಲ ಆಗಿ ಇನ್ನು ನಾವು ಕೂಡ ಬಿಸಿಲಾಗುತ್ತೆ ಅಂತ ಹೇಳಿಬಿಟ್ಟು ತುಂಬ ಬೇಗನೆ ಬೆಳಗ್ಗೆ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಬೇಗ ಪೂಜೆ ಮಾಡ್ಕೊಂಡ್ವಿ. ಇನ್ನು ತಿಂಡಿಗೆ ಅಂತ ಹೇಳ್ಬಿಟ್ಟು ಏನೂ ಮಾಡಿರಲಿಲ್ಲ, ಒಂದೇ ಸರಿ ಅಡುಗೆ ಆದಮೇಲೆ ಊಟ ಮಾಡ್ಕೊಳ್ಳೋಣ ಅನ್ನೋ ಹಾಗೆ. ಆ್ಯಕ್ಚುಲಿ ಯಾಕೆ ಅಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ಕೌಸಲ್ಯಂಗೆ ಕೂಡ 11th day ತಲೆ ಸ್ನಾನ ಮಾಡಿಸ್ತಾಯಿದ್ರು. ಸೊ ಹಂಗಾಗ್ಬಿಟ್ಟು ಅಲ್ಲೂ ಹೋಗಬೇಕು ಅಂತ ಹೇಳಿ ಬೆಳಗ್ಗೆ ಬೇಗ ಪೂಜೆ ಮಾಡ್ಕೊಂಡ್ವಿ. ಇನ್ನು ನೈವೇದ್ಯ ಅಂದರೆ ಪ್ರಸಾದಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ದೇವಸ್ಥಾನದ ಹತ್ರನೇ ಅಲ್ಲೇನೇ ಮಾಡಬೇಕಾಗಿರುತ್ತೆ. ಬೆಲ್ಲದನ್ನ ಮಾಡಿದ್ವಿ. ಬೆಲ್ಲದನ್ನ ಜೊತೆ ಮೊಸರು ಹಾಕ್ಬಿಟ್ಟು ದೇವ್ರಿಗೆ ನೈವೇದ್ಯವಾಗಿ ಇಡ್ತಾರೆ. ಮೊಟ್ಟೆ ಹಾಗೆ ಬೆಲ್ಲದನ್ನು ಅದ್ರ ಜೊತೆ ಮೊಸರು ಹಾಕ್ಬಿಟ್ಟು ಇಡ್ತಾರೆ. ಇನ್ನು ಆ್ಯಸ್ ಯೂಶುವಲ್ ಪೂಜೆ ಮಾಮೂಲಿಯಾಗಿರುತ್ತೆ. ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಇನ್ನು ಆ ಮನೆಯಲ್ಲಿ ಅದೇ ಕೋಳಿನ ಸಾಂಬಾರೊಂದು ಮಾಡಿಕೊಂಡೆ ಅಷ್ಟೇ, ತುಂಬ ಲೇಟ್ ಆಗಿದೆ ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡಿ ಮುದ್ದೆ ಮಾಡಿಬಿಟ್ಟು ಅನ್ನ ಮಾಡಿ ಬೇಗ ಊಟ ಮಾಡಿಕೊಂಡು ನಾವು ಇನ್ನು ಕೌಸಲ್ಯ ಅವ್ರ ಮನೆಗೆ ಹೊರಟ್ವಿ. ಅಲ್ಲಿ ಹೋಗೋಷ್ಟೊತ್ತಿಗೆ ಆವಾಗಲೇ ಸ್ನಾನ ಎಲ್ಲ ಮುಗಿಸಿದ್ರು. ಮಧ್ಯಾಹ್ನ ಆಗಿತ್ತು ನಾವು ಹೋಗೋಷ್ಟೊತ್ತಿಗೆ 3 ಗಂಟೆ. ಒಂದು ಚಿಕ್ಕದಾಗಿ ಒಂದು ಬಳೆ ತಗೊಂಡೋಗಿದ್ವಿ ಪಾಪುಗೆ ಅಂತ ಹೇಳಿ, ಬೆಳ್ಳಿದು. ಸೊ ಅಂದರೆ ಅವಳ ಸೈಜು ಸಿಗಲಿಲ್ಲ ನಮಗೆ, ತುಂಬ ಚಿಕ್ಕ ಪಾಪು ಆಗಿರೋದ್ರಿಂದ ಸೈಜು ಲಾಸ್ಟ್ ಸೈಜ್ ಇದೆ ಅಂತ ಹೇಳಿದ್ರು. ಸೊ ಇರಲಿ ಅಂತ ಹೇಳ್ಬಿಟ್ಟು ಇನ್ನು ಆಕೆ ದೊಡ್ಡದಾದ್ಮೇಲೆ ಹಾಕ್ತಾರೆ ಬಿಡು ಅನ್ನೋ ಹಾಗೆ ಅದನ್ನೇ ತಗೊಂಡೋದ್ವಿ. ಅದನ್ನು ತಗೊಂಡೋದ ತಕ್ಷಣ ನನ್ನ ಮಗಳು ಕೌಸಲ್ಯ ಅದು ಸಾರಿ ಪಾಪುಗೆ ಹಾಕಿ ನೋಡ್ತಾ ಇತ್ತು, ಅಂದರೆ ಎಷ್ಟು ಇದೆ ಅಂತ. ಆಮೇಲೆ ಅದು ಅಲ್ಲೂ ತುಂಬ ಹೊತ್ತಿದ್ವಿ. ಇನ್ನು ಅಕ್ಕ ಕೂಡ ಅಲ್ಲಿಗೆ ಕೌಸಲ್ಯಂಗೆ ತಲೆ ಸ್ನಾನ ಮಾಡಿಸ್ತಾರೆ ಅಂತ ಹೇಳ್ಬಿಟ್ಟು ಬಂದಿದ್ದರು. ಆ್ಯಕ್ಚುಲಿ ಏನು ಅಂತಂದರೆ ನಾನು ಅಕ್ಕನಿಗೆ ತುಂಬ ಅಲ್ಲಿ ಕೆಲಸ ಇತ್ತು ಅವ್ರೂರಲ್ಲಿ ಕೂಡ. ಅಂದರೆ ರೇಷ್ಮೆ ಇರೋದ್ರಿಂದ ರೇಷ್ಮೆ ಮೇಯಿಸ್ತಾರೆ ಅವರು. ಸೊ ಅದ್ರದ್ದು ತುಂಬ ಲಾಸ್ಟ್ ಮೂಮೆಂಟ್ ಕೆಲಸ ತುಂಬಾ ಇರುತ್ತೆ. ಆದರೂ ಕೂಡ ಪಾಪ ನನಗೆ ಹೋಗೋಕೆ ಹೇಳ್ತು. ನಾನು ಈ ಥರ ಪೂಜೆ, ಮುನೇಶ್ವರನ ಪೂಜೆ ಮಾಡ್ತಾ ಇದ್ದೀವಿ ನಾವು, ಬೆಳಗ್ಗೆ ಹೋಗೋಕ್ಕಾಗಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ದಕ್ಕೆ ಅಲ್ಲಿ ಸೋದರತ್ತೆ ಅವ್ರದ್ದು ಏನೋ ಸಮ್ ಶಾಸ್ತ್ರ ಏನೋ ಇದೆ, ರಿಚುವಲ್ಸ್ ಏನೋ ಇರುತ್ತಲ್ವ, ಸೊ ಹಂಗಾಗಿ ಯಾರಾದರೂ ಬರಲೇಬೇಕು, ಇರಬೇಕು, ಇಬ್ಬರಲ್ಲಿ ಯಾರಾದರೂ ಒಬ್ಬರಾದ್ರೂ ಬರಬೇಕು ಅಂತ ಅನ್ನೋ ಹಂಗೆ. ಹಾಗಾಗಿ ಇನ್ನು ನಾನು ಹೋಗೋಕ್ಕಾಗಲ್ಲ, ಪೂಜೆ ಇದೆ ಅಂದಿದ್ದಕ್ಕೆ ಪಾಪ ಅಕ್ಕ ಬೆಳಗ್ಗೆನೇ ಅಲ್ಲಿ 8:30 ಅಷ್ಟೊತ್ತಿಗೆ ಕೌಸಲ್ಯ ಅವ್ರ ಮನೆಗಿದ್ದರು. ಅಲ್ಲಿಂದ ಆಲ್ಮೋಸ್ಟ್ ಒಂದು 5 ಅವರ್ಸ್ ಜರ್ನಿ. ಆದರೂ ಕೂಡ ಬೆಳಗ್ಗೆ ಬೇಗ ಎದ್ಬಿಟ್ಟು ಪಾಪ ಅಲ್ಲಿಗೆ ಬಂದು ಇನ್ನು ಅಲ್ಲಿತ್ತು. ನಾವು ಇನ್ನು ಬರಬೇಕಾದ್ರೆ ನಾವು ಹೋಗಿದ್ವಲ್ವ, ಬರ್ಬೇಕಾದ್ರೆ ಇನ್ನು ಅಕ್ಕನ ಇಲ್ಲ ಹಿಂಗೆ ಬಂದುಬಿಡು ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದ್ವಿ. ಬಂದಮೇಲೆ ಇನ್ನು ಆ್ಯಸ್ ಯೂಶ್ವಲ್ ನಮ್ಮ ಮಾತು ಕತೆ. ಬಂದಮೇಲೆ ಮತ್ತೆ ಒಂದು ಸ್ವಲ್ಪ ಅಡುಗೆ ಮಾಡಿಬಿಟ್ಟು ಇನ್ನೊಂದು ಸರಿ ಮತ್ತೆ ಚಿಕನ್ ತೊಗೊಂಬಂದಿರು ನಮ್ಮ ಮನೆ. ಅಂದರೆ ಬೆಳಗ್ಗೆ ನಾಟಿ ಕೋಳಿ ಅಲ್ವಾ ಕೊಯ್ದಿದ್ದು, ಸೊ ನಾಟಿ ಕೋಳಿದು ಬರೀ ಸಾಂಬಾರಾದರೆ ಮಾತ್ರ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡಿಟ್ಟಿದ್ದೆ. ಆಮೇಲೆ ಇನ್ನು ಬರೋಷ್ಟೊತ್ತಿಗೆ ನಮ್ಮ ಮನೆಯವ್ರು ಸ್ವಲ್ಪ ಚಿಕನ್ ತಂದಿಟ್ಟಿದ್ರು. ಅದರದ್ದು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಇನ್ನು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ನೈಟ್ ಆಗಿತ್ತು, ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಆಮೇಲೆ ಅಕ್ಕ ಸುಮ್ಮನೆ ಮಾತಾಡ್ಕೊಂಡು ಕೂತ್ಕೊಳ್ಳೋ ಬದಲು ಅಡುಗೆ ಮನೇಲಿ ಏನಾದರೂ ಎಲ್ಲ ಕ್ಲೀನ್ ಮಾಡಿಕೊಂಡು, ಅಂದರೆ ನಾನು ಬೆಳಗ್ಗೆನೇ ಈ ಕಡೆ ಪೂಜೆ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಆಮೇಲೆ ಊಟ ಮಾಡಿಬಿಟ್ಟು ಎಲ್ಲೇದಲ್ಲಿ ಇಟ್ಬಿಟ್ಟು ಕೌಸಲ್ಯ ಅವ್ರ ಮನೆಗೆ ಹೋಗಿದ್ವಲ್ವ, ಲೇಟ್ ಆಯಿತು ಅಂತ ಹೇಳಿ. ಹಾಗಾಗಿ ಅದೆಲ್ಲ ಕೆಲಸ ಎಲ್ಲ ಇರುತ್ತಲ್ವ, ಅದೆಲ್ಲ ಕೆಲಸ ಮಾಡ್ಕೊಳ್ತಾ ಮಾತಾಡ್ಕೊಳ್ಳೋಣ ಬಾ ಅಂತ ಹೇಳಿಬಿಟ್ಟು ಇನ್ನು ಪ್ರತಿ ಎಲ್ಲ ಪಾತ್ರೆ ಎಲ್ಲ ನೋಡ್ಬೋದು, ಎಷ್ಟೊಂದು ಪಾತ್ರೆ ಇತ್ತು. ಅದೆಲ್ಲ ಅಲ್ಲಿದ್ದಿದ್ದು ಇಲ್ಲಿದ್ದಿದ್ದು ಮತ್ತು ಫ್ರಿಜ್ಜಲ್ಲಿ ಏನಾದರೂ ಸಣ್ಣ ಪುಟ್ಟ ಏನಾದರೂ ಇದ್ದಿದ್ದು ಪ್ರತಿಯೊಂದು ತೊಗೊಂಡು ಎಲ್ಲ ಕ್ಲೀನ್ ಮಾಡಿದ್ರು ಅಕ್ಕನೇ. ನನಗೂ ಅಂದರೆ ಅವ್ರಿಗೆ ಅನುಭವ ಜಾಸ್ತಿ ಇದೆ. ಅವಳು ಮುಂಚೆಯಿಂದನೂ ಸ್ವಲ್ಪ ಕ್ಲೀನಿಂಗಲ್ಲಿ ಸ್ವಲ್ಪ ಫಸ್ಟ್ ಅಂತಲೇ ಹೇಳ್ಬೋದು. ನಾನೊಂದು ಸ್ವಲ್ಪ ಕಮ್ಮಿನೇ ಅಂತ ಅನಿಸುತ್ತೆ. ಬಟ್ ಆದರೂ ಕೂಡ ನನಗೂ ಅವಳು ಹೇಳ್ಕೊಡೋದು, ಈ ಥರ ಮಾಡ್ಕೋ, ಕ್ಲೀನಾಗಿರುತ್ತೆ, ಹಾಗೆ ಮಾಡ್ಕೋ, ಹೀಗೆ ಮಾಡ್ಕೋ ಅಂತ ಹೇಳ್ಬಿಟ್ಟು ಪ್ರತಿಯೊಂದೂ ನನಗೆ ಹೇಳ್ಕೊಡ್ತಾ ಹೇಳ್ಕೊಡ್ತಾನೇ ಅವಳು ಕೆಲಸ ಮಾಡ್ತಾಯಿದ್ಲು. ಅಂದರೆ ಸುಮ್ಮನೆ ಅವಳಿಗಿಷ್ಟ ಅವಳಾಗ ಅವಳು ಮಾಡ್ತಾಯಿರಲಿಲ್ಲ. ನಂಗೆ ಪ್ರತಿಯೊಂದೂ ನೋಡಿ, ಇದನ್ನು ಈ ಥರ ಮಾಡಿಕೊಂಡ್ರೆ ಕ್ಲೀನಾಗಿರುತ್ತೆ, ಇದನ್ನು ಈ ಥರ ಮಾಡ್ಕೋಬೋದು, ನಿಂಗೆ ಈಸಿ ಆಗುತ್ತೆ, ಅಡುಗೆ ಮಾಡ್ಕೊಳ್ತಾನೆ ಈ ಥರ ಪಾತ್ರೆ ತೊಳ್ಕೊ, ಈ ಥರ ಪ್ರತಿಯೊಂದೂ ನನಗೆ ಹೇಳ್ಕೊಳ್ತಾ ಹೇಳ್ಕೊಡ್ತಾನೇ ನಿಜವಾಗ್ಲೂ ನನಗೆ I think ಎರಡನೇ ಮದರ್ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಪ್ರತಿಯೊಂದು ವಿಚಾರದಲ್ಲೂ ಪ್ರತಿಯೊಂದು ವಿಷಯದಲ್ಲೂ ಇವೇನು ನನ್ನ ಪರ್ಸ್ನಲ್ಸ್ ಇರ್ಬೋದು, ಲೈಫು ಮತ್ತು ಮನೆ ಇರ್ಬೋದು, ಫ್ಯಾಮಿಲಿ, ಪ್ರತಿಯೊಂದರಲ್ಲೂ ನನಗೆ ಸಜೆಷನ್ ಅಂತ ಕೊಡ್ತದೆ ಅಕ್ಕ. ಸೊ ಎಲ್ಲರಿಗೂ ಮೇ ಬಿ ಇದೇ ಥರ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಸಿಸ್ಟರ್ಸ್ ಬಾಂಡಿಂಗ್ ಅಂದರೆ ಇದೇ ಥರ ಇರುತ್ತೇನೋ. ನಮ್ಮದು ಮಾತ್ರ ನಿಜವಾಗ್ಲೂ ನಾವು ಏನು ಕೆಲಸ ಇಲ್ಲ ಅಂತ ಅಂದರೂ ಕೂಡ ನಾವು ಮೀಟ್ ಆದ್ವಿ ಅಂತಂದರೆ, ಈ ವೀಕ್ಲಿ ಒನ್ಸ್ ಮೀಟ್ ಆದರೂ ಕೂಡ ನಾವು ಆಲ್ಮೋಸ್ಟ್ ನೈಟ್ ಮಲ್ಗೋಕ್ಕೆ 2 o'clock 3 o'clock ಆಗೇ ಆಗುತ್ತೆ. ನಾವು ಮಾತಾಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಏನಾದರೂ ಒಂದು ನಮ್ಮ ಲೈಫ್ದಿರ್ಬೋದು, ಅವಳ ಲೈಫ್ದು, ಪರ್ಸ್ನಲ್ಸು, ಬೇರೆ ಪ್ರತಿಯೊಂದು ಮನೆಯದು ಎಲ್ಲನೂ ಈ ಥರ ಮಾತಾಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಹಂಗಾಗಿ ಅಕ್ಕ.
ನಾವು ಹೆಂಗಿದ್ರೂ ನಾವು ಮಲ್ಗೋದಂತೂ 12 ಗಂಟೆ 1 ಗಂಟೆ ಆಗೇ ಆಗುತ್ತೆ ಇವತ್ತು ಮಾತಾಡಿಕೊಂಡು. ಸೊ ಬಂದುಬಿಡು, ಹಂಗೆ ಎಲ್ಲ ಕೆಲಸ ಎಲ್ಲ ಮಾಡ್ಕೊಂಡು ಮಾತಾಡ್ಬೋದು ಅನ್ನೋ ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಟ್ಲು. ಫ್ರಿಜ್ಜು ಫಸ್ಟು ಫ್ರಿಜ್ಜಲ್ಲೆಲ್ಲ ಕ್ಲೀನ್ ಮಾಡಿದ್ಲು. ಅಂದರೆ ಫ್ರಿಜ್ಜಲ್ಲಿ ನೋಡಿ ಈ ಥರ ತರಕಾರಿ ಇಲ್ಲಿಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಮತ್ತು ಹಾಲು ಎಲ್ಲಿ ಎಲ್ಲಿ ಇಟ್ಕೋಬೇಕು, ಅದ್ರ ಮೇಲೆ ಯಾವ ಥರ ಲಿಡ್ ಕ್ಲೋಸ್ ಮಾಡಿ ಪ್ರತಿಯೊಂದು. ಅಂದರೆ ನಮ್ಗೆ ಅಷ್ಟೊಂದು ಅನುಭವ ಇರಲ್ಲ. ಮೇಯ್ನ್ ಅನುಭವ ಪ್ರತಿಯೊಂದು ಏನೇ ಒಂದು ಕೆಲಸಕ್ಕಾದ್ರೂ ಅನುಭವ ಮುಖ್ಯ ಅಂತ ಹೇಳ್ತಾರೆ. ಅವಳು ನನಗೂ ನಾನೊಂದು ಸ್ವಲ್ಪ ಮನೆಯೂ ಲೇಟಾಗಿತ್ತು, ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದು ಒಂದು 15 ಡೇಸೇ ಆಗೋಗಿತ್ತು ಅನಿಸುತ್ತೆ, ಆ ಥರ ಸ್ವಲ್ಪ ಡೀಪ್ ಕ್ಲೀನ್ ಮಾಡಿಕೊಂಡು. ಹಂಗಾಗಿ I think Ugadi ಹಬ್ಬಕ್ಕೇನೋ ಕ್ಲೀನ್ ಮಾಡ್ಕೊಂಡಿದ್ದಿದ್ದು. ಸೊ ಹಂಗಾಗ್ಬಿಟ್ಟು ಹೆಂಗೋ ಇವಾಗ ಡೀಪ್ ಕ್ಲೀನಿಂಗ್ ಅವಶ್ಯಕತೆ ಇದೆ ಅಂತ ಹೇಳಿಬಿಟ್ಟು ನಾನು ಈ ಥರ ಒಂದು ಪ್ಲಾಸ್ಟಿಕ್ ಕವರ್ಸ್ ಬಂದುಬಿಟ್ಟು ಕೆಳಗಡೆ ಅಂದರೆ ನೀರು ತಟ್ಟು ಅಂದರೆ ಪ್ಲೇಟ್ಸ್ ಇರ್ಬೋದು, ಇಲ್ಲ ಬಟ್ಲು ಈ ಥರ ಇಡ್ತಕ್ಕಂಥ ನೀರು ಸೋರ್ತಕ್ಕಂಥ ಜಾಗದಲ್ಲಿ ಎಲ್ಲನೂ ನಾನು ಅಲ್ಲಿ ಹಾಕಿದ್ದೆ. ಅವಳು ಇಲ್ಲಿ ಕೂಡ ಅಂದರೆ ಬಾಕ್ಸ್ ನಾವೇನು ಇಡ್ತೀವಿ, ಸ್ಟೋರೇಜ್ ಬಾಕ್ಸಸ್ ಏನಿದೆ, ಗ್ರಾಸರಿ ಬಾಕ್ಸಸ್ ಎಲ್ಲ ಇಡ್ತೀವಲ್ವ, ಸೊ ಆ ಬಾಕ್ಸ್ ಇಡ್ತಕ್ಕಂಥ ಪ್ಲೇಸಲ್ಲೂ ನೀನು ಆ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ನೀನು ಕ್ಲೀನ್ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ಮತ್ತು ಆ ವುಡ್ಡು ಏನು ರ್ಯಾಕ್ಸ್ ಇದೆ ಅಲ್ವ, ಅದ್ರ ಮೇಲೆಲ್ಲ ಗಲೀಜಾಗಲ್ಲ ಅಂತ ಹೇಳ್ತಾ ಇದ್ಲು ನನಗೆ. ಸೊ ಈ ಥರ ಕ್ಲೀನ್ ಮಾಡ್ಕೊ, ಈ ಥರ ಹಾಕು, ಎಲ್ಲದಕ್ಕೂ ಹಾಕಿಟ್ಕೊ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. I think ನಾನು ಅದನ್ನೇ ಹೇಳ್ತಾ ಇದ್ದೀನಲ್ವ, ತುಂಬಾ ಸಪೋರ್ಟಿವ್ ಆಗಿರ್ತಾಳೆ ನನಗೆ. ಯಾವಾಗ ಬಂದರೂ ಕೂಡ ನಾನು ಅಮ್ಮನ ಮನೆ ಈವೆನ್ ನಮ್ಮ ಇಲ್ಲಿಗೆ ಬಂದರೆ ಅಂತಲ್ಲ, ಇಲ್ಲಿ ಅಂತಂದರೆ ಬಿಡಿ, ಇವಾಗ ನಮ್ಮದು ಸಿಂಗಲ್ ಫ್ಯಾಮ್ಲಿ, ಮುಂಚೆಲ್ಲ ಜಾಯಿಂಟ್ ಫ್ಯಾಮ್ಲಿ ಇತ್ತು. ಇಷ್ಟೊಂದೆಲ್ಲ ಅವಳು ಅಂದರೆ ಜಾಯಿಂಟ್ ಫ್ಯಾಮ್ಲಿಯಲ್ಲಿ ಏನು ಚೆನ್ನಾಗಿರುತ್ತೆ ಅನ್ನೋ ಹಾಗೆ. ಬಟ್ ಇವಾಗ ಅಮ್ಮನ ಮನೆಗೆ, ಈವೆನ್ ಅಮ್ಮನ ಮನೆಗೆ ಬಂದರೂ ಕೂಡ ಅಲ್ಲಿ ಪ್ರತಿಯೊಂದು ಅವಳು ನನಗೆ ಅವಳು ಹೇಳ್ತಾ ಇರ್ತಾಳೆ, ನೀನು ಇದನ್ನು ಮಾಡು, ನಾನು ಅದನ್ನು ಮಾಡ್ತೀನಿ ಅಂತ. ಅಮ್ಮನಿಗೆ ಅಷ್ಟೊಂದು ಆಗಲ್ಲ ಅಲ್ವ, ಸೊ ನಾವು ಹೆಲ್ಪ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಹಾಗೆ ಎಲ್ಲನೂ ನನಗೂ ಅವಳು ಅಮ್ಮವ್ರ ಮನೆಗೆ ಹೋದಾಗ್ಲೂ ಪ್ರತಿಯೊಂದು ಇದೇ ಥರ ಅವಳು ಕ್ಲೀನ್ ಮಾಡೇನೇ ಬರೋದು. ಒಂದು 1 ಡೇ 2 ಡೇಸ್ ಅರ್ಜೆಂಟಾಗಿ ಅಂದರೆ ಬೆಳಗ್ಗೆ ಹೋಗಿ ಸಂಜೆ ಬರೋದಿಲ್ಲ, ಬೆಳಗ್ಗೆ ಹೋಗಿ ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ಬಂದುಬಿಡೋದು ಅಂತ ಅಂದರೆ ಅವಳಿಗೇನಾದರೂ ಸಮ್ ರೀಸನ್ಸ್ ಸಮ್ ಕೆಲಸದಿಂದ ಹೋಗಿದ್ರೆ ಇಲ್ಲ. ಬಟ್ ಸುಮ್ಮನೆ ಕ್ಯಾಶುಯಲಾಗಿ ಹೋಗಿದ್ದೀವಿ ಅಂತ ಅಂದಾಗ ಖಂಡಿತ ಈ ಥರ ಡೀಪ್ ಕ್ಲೀನಿಂಗ್ ಮಾಡಿ ಅವಳು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಅವ್ರ ಮನೆಯಲ್ಲಿ ನೋಡಬೇಕು ಎಷ್ಟೊಂದು ಕ್ಲೀನಾಗಿ ಇಟ್ಕೊಂಡಿರ್ತಾಳೆ ಮನೆ ಮಾತ್ರ. ನಿಜವಾಗ್ಲೂ ನಾನು ಯಾವಾಗಾದರೂ ಅಕ್ಕನ ಮನೆಗೆ ಹೋದಾಗ ನಾನೊಂದು ಅವ್ರದ್ದು ಹೋಮ್ ಟೂರ್ ಅಂತ ಸಿಂಪಲಾಗಿ ಒಂದು ಹೋಮ್ ಟೂರ್ ಅಂತ ತೋರಿಸ್ತೀನಿ. ಈವನ್ ಹಳ್ಳಿಯಲ್ಲಿ ಇರ್ಬೋದು ಅಷ್ಟೇ ಬಿಟ್ಟರೆ ತುಂಬ ಕ್ಲೀನ್ ಅವಳು. ಕೆಲಸ ಮಾಡ್ಕೊಳ್ತಾ ಅವಳು ಕೆಲಸ ಮಾಡಿದ್ದೀನಿ ಅಂತ ಅನಿಸೋದೇ ಇಲ್ಲ ಅನಿಸುತ್ತೆ. ಅವಳು ಅಷ್ಟು ನೀಟಾಗಿ ಬೇಗ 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 ಕೆಲಸ ಮಾಡ್ಕೊಳ್ತಾಳೆ. ನನಗೂ ಕೂಡ ಆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತ ಅನಿಸುತ್ತೆ ಇವಳ ಜೊತೆ ಒಂದು ಸ್ವಲ್ಪ ದಿನ ಈ ಥರ ಒಂದು 2 ಟೈಮ್ಸ್ ನಾನು ಹೇಳಿದ್ದೀನಿ.
ನೆಕ್ಸ್ಟ್ ಟೈಮ್ ಬಂದಾಗ ಅಕ್ಕ, ಈಗ ನೀನು ಯಾವ ಥರ ನನಗೆ ಸಜೆಷನ್ ಕೊಟ್ಟಿದ್ಯೋ, ಅಂದರೆ ಮನೆಯಲ್ಲಿ ಯಾವ ಥರ ಎಲ್ಲ ಜೋಡಿಸ್ಕೋಬೇಕು ಅಂತ ಸಜೆಷನ್ ಕೊಟ್ಟಿದ್ಯೋ, ಅದೇ ಥರ ನಾನು ನೆಕ್ಸ್ಟ್ ಟೈಮು ಟ್ರೈ ಮಾಡ್ತೀನಿ, ಇದೇ ಥರ ನಾನು ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳಿದ್ದೀನಿ. ಆ್ಯಕ್ಚುಲಿ ತಟ್ಟೆ ನಾನು ಅಲ್ಲಿ ಒಂದು ಪ್ಲೇಟ್ಸ್ದು ಡ್ರಾಲ್ ಇಟ್ಟರೆ ಪ್ರತಿಯೊಂದು ಡೈಲಿ ಯೂಸ್ ಮಾಡ್ತಕ್ಕಂಥದ್ದು ಈಚೆಗಡೆ ತೆಗ್ದು ತೆಗ್ದು ತಗೋಬೇಕಲ್ವ ಅನ್ನೋ ಹಾಗೆ ಈಚೆಗಡೆ ಮೇಲ್ಗಡೆ ಕೌಂಟರ್ ಟಾಪ್ ಮೇಲೆ ಇಟ್ಟಿದ್ದೆ. ಅದು ಕೂಡ ನಾನು ಇನ್ನು ಅದನ್ನು ಕೂಡ ನಾನು ಒಂದು ಸೈಡ್ಗೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಸೈಡ್ಗೆಲ್ಲ ಜೋಡಿಸಿದ್ಲು. ಆಲ್ಮೋಸ್ಟ್ ನೋಡ್ಬೋದು, ಫೈನಲಿ ಈ ಥರ ಕ್ಲೀನ್ ಆಯಿತು. ಆ ಓವೆನನ್ನು ಕೂಡ ಬೇರೆ ಕಡೆ ಜಾಗ ನೋಡಿದ್ಲು, ಬಟ್ ಬೇರೆ ಕಡೆ ಜಾಗ ಸಿಗಲಿಲ್ಲ. ಅದು ಓವೆನ್ ಇದ್ದು ಏನಿದ್ರು ಅಲ್ಲಿದ್ರೇನೆ ಚೆನ್ನಾಗಿರುತ್ತೆ ಅನ್ನೋ ಹಂಗೆ ಇನ್ನು ಅದನ್ನು ಬಿಟ್ಬಿಟ್ಲು. I think ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.